ಇನ್ನೇನು ಬೇಕು ಸುಧನ್ವನ ಬದುಕಿಗೆ? ಯಾರನ್ನ ಕಾಣಬೇಕೆನ್ನುವ ಹಾಗೆ ಇಡೀ ಚಂಪಕಾವತಿ ನಗರ ಬಯಸಿತ್ತೋ ಆ ಲೀಲಾಮೂರ್ತಿ ಶ್ರೀಕೃಷ್ಣ ಪರಮಾತ್ಮ ನನ್ನ ರಥದಲ್ಲಿ ಸಾರಥಿಯಾದದ್ದನ್ನು ಕಂಡ ಮೇಲೆ ಸುಧನ್ವನ ಬದುಕಿಗೆ ಇನ್ನೇನು ಬೇಕು? ನಾನು ಕಂಡದ್ದು ಸತ್ಯ. ಕಾಣುವಲ್ಲಿ ಪ್ರಮುಖ ಕಾರಣಕರ್ತರಾದವರು ನನ್ನಪ್ಪ, ಅಮ್ಮ, ತಂಗಿ, ಚಂಪಕಾವತಿಯ ಪ್ರತಿಯೊಬ್ಬ ಪ್ರಜೆಗಳು. ಅವರಿಗೆ ವಿಷಯ ಮುಟ್ಟಿಸಬೇಕು. ಅಪ್ಪ ಎಲ್ಲಿದ್ಯಪ್ಪ? ಬಾರಪ್ಪ. ನೀನು ಕೇವಲ ಚಂಪಕಾವತಿ ನಗರಕ್ಕೆ ಮಾತ್ರ ಅರಸುವಪ್ಪ. ಈಗ ಬಂದವರು ಯಾರು ನೋಡು. ಅರಸು ಬಂದನು ಭಾಗವತಿಗೆ ಪುರುಷ ಬಂದನು ಭಕ್ತ ವತ್ಸಲ ಕರುಣಿಯಾದನು ತನ್ನ ನೆನೆದವರಿಗೆ ಪರಮ ಪದವಿಯ ನೀವು ದುರಿತ ದುರ್ಗ ವಿಭಾಡ ಬಂದನು ಸುರರ ಸಲಹಿದ ದೇವ ಬಂದನು ಈಗ ನಮ್ಮನೆಗೆ. ಬಾರಪ್ಪ ಬಾರ. ಅಮ್ಮ ಸುಗರ್ಭಾದೇವಿ, ನಿನ್ನ ಗರ್ಭ ಎಂದು ಪಾವನವಾಯಿತು ತಾಯಿ. ಮಗನೇ ಪರಮಾತ್ಮನ ಕಾಣಬೇಕೆನ್ನುವಾಗಿ ಹೇಳಿದಲ್ವೇನಮ್ಮ? ಬಾ ನೋಡು, ಬಂದವ ಯಾರು ನೋಡು. ಕಂಜ ಸಂಭವ ಪಿತನು ಬಂದನು, ನಂಜಿನಲ್ಲಿ ಪೋಡಿಸಿದಾತ ಬಂದನು, ಕುಂಜರನ ಮೊರೆ ಕೇಳಿ ಸಲಹಿದ ದೇವ ಬಂದನು, ಅಂಜಿದ ಸುರಗೆ ಅಭಯ ನಿದ್ದವ ಭಂಜನಿಗೆ ಬಲು ದೈವ ಬಂದನು ನಮ್ಮನೆಗೆ. ಬಾರಮ್ಮ ಬಾ. ತಂಗಿ, ಪೂಜೆಯನ್ನ ಮಾಡಿ ಪ್ರಸಾದವನ್ನು ತಂದಿದ್ದೇನೆ ಅಣ್ಣ ಎನ್ನುವಾಗಿ ಹೇಳಿದೆಯಲ್ಲ, ಯಾವ ಪೂಜೆಯಮ್ಮ? ಪೂಜೆಯನ್ನು ಪಡೆದುಕೊಳ್ಳುವ ಸರ್ವಶಕ್ತನೂ ಆದಂತ ದೇವ ಬಂದಿದ್ದಾನೆ ನೋಡು ಬಾ. ಈಗ ಬಂದವನಾಗಲು ಸಾಮಾನ್ಯದವರು. ದೇವ ಬಂದನು, ದೈತ್ಯಕುಲ ಧಾವ ಬಂದನು, ಭಾಗವತ ಜನ ಲೋಲು ಬಂದನು, ಭಾವಿಸಲು ಹಾರಿ ಬಂದನು, ಓಯ್ ಬಂದರೆ ನನ್ನ ವೀರುವ ಶ್ರೀಮನ್ ನಾರಾಯಣ ಬಂದನು ಈಗ ನಮ್ಮನೆಗೆ. ಬಾ ತಂಗಿ, ಬಾ. ಇಡೀ ಚಂಪಕಾವತಿ ನಗರದ ಪ್ರತಿಯೊಬ್ಬ ಪ್ರಜೆಗಳೆಲ್ಲರೂ ಇತ್ತ ಲಕ್ಷ್ಯವನ್ನು ಕೊಡಿ. ಈಗ ಬಂದವರು ಯಾರು? ಆದಿಯಲ್ಲಿ ಆಲ ಜಲೆಯ ಮೇಲೆ ಬಾಲ ಮುಕುಂದನಾಗಿ ಬಲಗಾಲ ಹೆಬ್ಬೆರಳನ್ನ ಬಾಯಲ್ಲಿಟ್ಟು ವೀರ ಮಧುಕೈಟವನ್ನು ಸಂಹರಿಸಿ ಮೇದಿನಿಯನ್ನು ನಿರ್ಮಾಣ ಮಾಡಿ ವಜ್ರ ಕಂಬದಿಂದ ಒಡೆದು ಬಂದು ಹಿರಣ್ಯ ಕಶ್ಯಪವನ್ನು ಕೊಂದು ಪ್ರಹ್ಲಾದನಿಗೆ ಅಭಯ ಕೊಟ್ಟಂತ ವೈಕುಂಠವಾಸಿ ಮಹಾವಿಷ್ಣು ಬಂದಿದ್ದಾನೆ. ಬನ್ನಿ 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 ಬನ್ನಿ. ಹರಿಯನ್ನು ಕಂಡ ಎನ್ನುವಂತ ಸಂತೋಷದಿಂದ ಅಂತರಂಗದಲ್ಲಿ ಅದುಮಿಕೊಂಡಂತ ಎಲ್ಲಾ ವಿಷಯಗಳನ್ನ ಹೇಳಿಬಿಟ್ಟೆ. ಆದರೆ ಅವರು ಯಾರು ರಣಕ್ಷೇತ್ರಕ್ಕೆ ಬರುವ ಹಾಗಿಲ್ಲ. ಯಾಕೆ? ಚಂಪಕಾನಗರದ ರಣಕ್ಷೇತ್ರ ಎನ್ನುವುದು ಸುಧನ್ವನಿಗೆ ಮಾತ್ರ ಸೀಮಿತವಾದದ್ದು. ಹರಿಯನ್ನ ಕಂಡ ಸಂತೋಷ, ಆ ಸಂತೋಷದಿಂದಲೇ ಎರಗದೆ ಅಂತರಂಗದಲ್ಲಿ ಪರಮಾತ್ಮನ ಧ್ಯಾನಿಸುತ್ತಾ ಪರಮಾತ್ಮನಿಗೆ ಶರಣು ಹೋಗ್ತೇನೆ. ಬಹಿರಂಗದಲ್ಲಿ ಪಾರ್ಥನಿಗೆ ಅಭಿಮುಖವಾಗಿ ಹೋರಾಟ ಮಾಡೋದಕ್ಕೆ ಸಿದ್ಧರಾಗಿದ್ದೇನೆ ಎನ್ನುವುದು ಎಲ್ಲರೂ ತಿಳಿಯಬೇಕು ಅಂತಾದ್ರೆ ಆಯಿತು, ಇನ್ನೇನು ಬೇಕು ನನ್ನ ಬದುಕಿಗೆ, ಸಾಕು ಇಷ್ಟೇ. ಹೋಗಿ ಹರಿಯನ್ನ ಧ್ಯಾನಿಸಿ ಪಾರ್ಥನ ವಿರೋಧಿಸುತ್ತೇನೆ. ಭಗವಂತ.